JAIBHIM.
ನನ್ನ ಹೆಸರು GT Mutyalu, Bengaluru ನಗರ ಜಿಲ್ಲಾಧ್ಯಕ್ಷರು, ಮಾದಿಗ ದಂಡೋರ ಜಿಲ್ಲಾ ಸಮಿತಿ. JAIBHIM, ಜೈ ಮಾದಿಗ. ಈ ದಿನ ಶುಭ ದಿನ. ಬೆಂಗಳೂರು ನಗರದ ಮಾದಿಗ ದಂಡೋರ ನಮ್ಮ ಜಿಲ್ಲಾ ಕಮಿಟಿ ವತಿಯಿಂದ ಇವತ್ತು ಸಂಘದ ಆಫೀಸ್ನಲ್ಲಿ ನಿನ್ನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ರಮಾಬಾಯಿ ಮದುವೆ ದಿನ ಅವ್ರದ್ದು, ಮತ್ತು ಇವತ್ತು ನಮ್ಮ ಹರಿಕಾರ ಈ ದೇಶದ ಮಾಜಿ ಪ್ರಧಾನಿಗಳಾದಂತಹ ಉಪ ಪ್ರಧಾನಿಗಳಂತಹ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ಹಾಗೂ ನಮ್ಮ ಸಮಾಜದ ಸಾಮ್ರಾಟ್ ಅಶೋಕ್ರವರ ಜಯಂತ್ಯೋತ್ಸವ, ಈ ಕಾರ್ಯಕ್ರಮವನ್ನು ಇವತ್ತು ನಮ್ಮ ಸಂಘದ ಆಫೀಸಲ್ಲಿ ನೆರವೇರಿಸ್ತಾ ಇದ್ದೀವಿ. ನಾವು ಯಾವುದೇ ಒಂದು ಕಾರ್ಯಕ್ರಮ ನಮ್ಮ ಸಮುದಾಯದ ನಮ್ಮ ಪೂರ್ವಿಕರು ಇತಿಹಾಸದಲ್ಲಿರ್ತಕ್ಕಂಥ ಯಾರೇ ಆಗಿರ್ಬೋದು ಅಂಥವ್ರು ನಾವು ನಮ್ಮ ಸಂಘದ ಆಫೀಸ್ನಲ್ಲಿ ಪ್ರತಿಯೊಂದು ಜಯಂತಿಗಳನ್ನು ಕೂಡ ನಾವು ಮಾಡುತ್ತಾ ಬರ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಅಷ್ಟೇ, ಏನು ನಮ್ಮ ಆ ಪೂರ್ವಿಕರು ಇತಿಹಾಸದಲ್ಲಿರ್ತಕ್ಕಂಥ ಚರಿತ್ರೆದಲ್ಲಿರ್ತಕ್ಕಂಥವ್ರನ್ನ ನಾವು ಮರಿಬಾರ್ದು. ಅಂಥವ್ರನ್ನ ಜಯಂತಿಗಳು ಮತ್ತು ಯಾವುದೇ ಒಂದು ಕಾರ್ಯಕ್ರಮಗಳನ್ನು ನಾವು ಸದಾ ಈ ನಮ್ಮ ಸಂಘದ ಆಫೀಸಲ್ಲಿ ನಾವು ನಿರಂತರವಾಗಿ ಅವ್ರ ಜಯಂತಿಗಳನ್ನು ನಾವು ಮಾಡುತ್ತಾ ಬರುತ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮಗೆ ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರಾದಂತಹ ಅಂಜನ್ ಕುಮಾರ್ ಸರ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಈ ಸಂಘದ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ರಾಜ್ಯದ ಉಪಾಧ್ಯಕ್ಷರಾದ ನರಸಿಂಹಣ್ಣನವರು ಆಗಮಿಸಿದ್ದಾರೆ ಈ ಕಾರ್ಯಕ್ರಮಕ್ಕೆ, ಅವ್ರಿಗೂ ಕೂಡ ನಮ್ಮ ಕಮಿಟಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ನಮ್ಮ ಎಲ್ಲ ಜಿಲ್ಲಾ ಕಮಿಟಿಯ ಮಹಿಳಾ ಅಧ್ಯಕ್ಷರು ಹಾಗೂ ಮಹಿಳಾ ಉಪಾಧ್ಯಕ್ಷರು ಮತ್ತು ನಮ್ಮ ಎಲ್ಲ ಪದಾಧಿಕಾರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಈ ಜಯಂತ್ಯೋತ್ಸವವನ್ನು ಯಶಸ್ವಿ ಮಾಡೋದಕ್ಕೆ ಎಲ್ಲರೂ ಸಹಕರಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಸಂಘದ ಪರವಾಗಿ, ಜಿಲ್ಲಾ ಸಮಿತಿಯ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ಈ ಕಾರ್ಯಕ್ರಮಗಳು ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಇನ್ನೂ ನಮ್ಮ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಾಗಿತ್ತು. ಕಾರಣಾಂತರ ಕೆಲವರು ಮಾತ್ರ ಬಂದಿದ್ದಾರೆ. ಎಷ್ಟೇ ಜನ ಬರಲಿ, ಆದರೆ ನಮ್ಮ ಕಾರ್ಯಕ್ರಮಗಳು ಯಾವುದೇ ಮಾತ್ರ ನಾವು ನಿಲ್ಲಿಸಲ್ಲ ಅಂತೇಳಿ 5 ಜನ ಆಗಲಿ 10 ಜನ ಆಗಲಿ ನಮ್ಮ ಸಂಘದ ಆಫೀಸಲ್ಲಿ ಯಾವುದೇ ಕಾರ್ಯಕ್ರಮ ನಮ್ಮ ಸಮುದಾಯದ ಗುರುಗಳಾದಂಥವರು ಮತ್ತು ಇತಿಹಾಸದಲ್ಲಿ ಇತಿಹಾಸವನ್ನು ಚರಿತ್ರೆ ಬರೆದಿರ್ತಕ್ಕಂಥವರು ಯಾವುದಾದ್ರೂ ಆ ಕಾರ್ಯಕ್ರಮಗಳನ್ನು ನಾವು ಯಾವುದೇ ಕಾರಣಕ್ಕೆ ನಿಲ್ಲಿಸಬಾರ್ದು. ನಾವು ಇದೇ ರೀತಿ ಮುಂದುವರ್ಸ್ಕೊಂಡು ಹೋದರೆ ಹಿಂದೆ ನಮ್ಮ ಪೀಳಿಗೆ ಮಕ್ಕಳು ಕೂಡ ಇದನ್ನು ಮುಂದುವರ್ಸ್ತಾರೆ ಅಂತೇಳಿ ಆ ನಂಬಿಕೆ ಮೇಲೆ ನಾವು ಇವತ್ತು ಸಂಘದ ಆಫೀಸಲ್ಲಿ ನಾವು ಜಯಂತ್ಯೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಇಂಥ ಕಾರ್ಯಕ್ರಮಗಳು ಇನ್ನು ಮುಂದೆ ಕೂಡ ಯಶಸ್ವಿ ಮಾಡಬೇಕು ಅಂತೇಳಿ ನಾನು ನಮ್ಮ ಕಮಿಟಿಯ ಪದಾಧಿಕಾರಿಗಳಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂತಂದರೆ ಇಂಥ ಕಾರ್ಯಕ್ರಮಗಳು ನಾವು ಇವತ್ತು ನೆನೆಸ್ಕೊಂಡು ಮಾಡ್ತಾಯಿದ್ರೆ ಇನ್ನೂ ಇದನ್ನು ನೋಡಿಕೊಂಡು ಇನ್ನೂ ಬೇರೆ ನಮ್ಮ ಸಮುದಾಯದವರು, ಸಂಘಟದವರು ಯಾರೇ ಆಗಿರ್ಬೋದು ಎಲ್ಲರೂ ಕೂಡ ಮಾಡಬೇಕಿದು. ನಾವೇ ಅಂತಲ್ಲ, ನಮ್ಮ ಜೊತೆಗೆ ಬೇರೆ ಬೇರೆ ನಮ್ಮ ಸಮುದಾಯದ ನಾಯಕರು, ಸಂಘಟನಾ ನಾಯಕರು, ಮುಖಂಡರುಗಳು ಯಾರೇ ಆಗಿರ್ಬೋದು, ಇಂಥ ಕಾರ್ಯಕ್ರಮಗಳನ್ನು ಸದಾ ಮಾಡ್ತಾ ಬಂದರೆ ಒಳ್ಳೇದಂತೇಳಿ ನನ್ನ ಅನಿಸಿಕೆ. ಅದರಿಂದ ಇವತ್ತು ಸುದೀರ್ಘವಾಗಿ ನಮ್ಮ ಸಂಘದ ಆಫೀಸಲ್ಲಿ ಇವತ್ತು ಸಾಮ್ರಾಟ್ ಅಶೋಕ್ ರವ್ರದ್ದು ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವ್ರದ್ದು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ರಮಾಬಾಯಿರವ್ರದ್ದು ಅವ್ರ ಮದುವೆ ದಿನ ನಿನ್ನೆ, ಅದನ್ನು ಇವತ್ತು ಎರಡೂ ಒಟ್ಟಿಗೆ ಸೇರಿ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಅತ್ಯುತ್ತಮವಾಗಿ ತುಂಬ ಯಶಸ್ವಿಯಾಗಿ ಆಯಿತು. ಅದರಿಂದ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. JAIBHIM, ಜೈ ಮಾದಿಗ.
JAIBHIM.